ನನ್ನ ಮತ ನನ್ನ ಹಕ್ಕು ಘೋಷವಾಕ್ಯದ ಅಡಿಯಲ್ಲಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ 2025 ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ನಗಾರಿ ಬಾರಿಸುವುದರ ಮುಖೇನ ವಿದ್ಯುಕ್ತವಾಗಿ ಉದ್ಘಾಟನೆಯನ್ನ ನೆರವೇರಿಸಿದ್ದಾರೆ.
ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ಅಂಗವಾಗಿ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲಿನಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್, ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ಎಚ್.ಸಿ. ಮಹದೇವಪ್ಪ, ಆಹಾರ ಮತ್ತು ನಾಗರಿಕ ಪೂರೈಕೆ ಸಚಿವರಾದ ಕೆಎಚ್ ಮುನಿಯಪ್ಪ ಕಾರ್ಯಕ್ರಮ ಉದ್ಘಾಟಿಸಿದರು. ಪ್ರಜಾಪ್ರಭುತ್ವ ಉಳಿವಿಗಾಗಿ ಮತ ಜಾಗೃತಿಗಾಗಿ ನಮ್ಮ ಮತ ನಮ್ಮ ಹಕ್ಕು. ಪ್ರತಿಯೊಬ್ಬರೂ ದೇಶದ ಪ್ರಜಾಪ್ರಭುತ್ವದ ಮಹತ್ವ ತಿಳಿಯಬೇಕು. ರಕ್ಷಣೆ ನಮ್ಮೆಲ್ಲರ ಹೊಣೆ. ಆರ್ಥಿಕ ಸಾಮಾಜಿಕ ಸ್ವಾತಂತ್ರ್ಯ ಅಗತ್ಯವಿದೆ. ಪ್ರಜಾಪ್ರಭುತ್ವ ಕಳೆದುಕೊಂಡರೆ ಮತ್ತೆ ನಾವು ಪ್ರಜಾಪ್ರಭುತ್ವ ಪಡೆಯುವುದು ಕಷ್ಟ ಎಂದರು. ಕಾರ್ಯಕ್ರಮದಲ್ಲಿ ವಿವಿಧ ನಿಗಮಗಳ ಅಧ್ಯಕ್ಷರುಗಳಾದ ಸಂಪತ್, ಮಂಜುನಾಥ್, ಪಲ್ಲವಿ, ವಿವಿಧ ಸಂಘಟನೆಗಳ ಮುಖಂಡರಾದ ಎನ್. ಮೂರ್ತಿ, ಆರ್ಎಂಎನ್ ರಮೇಶ್, ಮುನಿಅಂಜನಪ್ಪ, ಚಳುವಳಿ ರಾಜಣ್ಣ, ಮುತ್ತುರಾಜ್, ಬಿಆರ್ ಮುನಿರಾಜು, ಅನಂತ್ ನಾಯಕ್ ಸೇರಿದಂತೆ ವಿವಿಧ ಸಂಘಟನೆಯ ರಾಜ್ಯಾಧ್ಯಕ್ಷರು, ಪದಾಧಿಕಾರಿಗಳು, ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಆದಂಥ ವಸ್ತು ನಮ್ಮ ದೇಶದ ಸಮಸ್ತ ಜನರ ಧ್ವನಿಯನ್ನು, voice and choice of the people, ಅದನ್ನು ಜಾರಿ ಮಾಡಲಿಕ್ಕೆ ಇರತಕ್ಕಂಥ ಒಂದು ಬಲವಾದಂಥ ವ್ಯವಸ್ಥೆ. ಸರ್ವಾಧಿಕಾರಿ ಧೋರಣೆಯ ಪ್ರವೃತ್ತಿ ಪ್ರಪಂಚಾದ್ಯಂತ ನಡೆದು, ಸರ್ವಾಧಿಕಾರಿ ಧೋರಣೆಯ ವಿರುದ್ಧ ಶತಮಾನಗಳಿಂದ ಬ್ರಿಟನ್ನಲ್ಲಿ, ಫ್ರಾನ್ಸಲ್ಲಿ ಮತ್ತು ಅಮೆರಿಕದಲ್ಲಿ, ರಷ್ಯಾದಲ್ಲಿ ಕ್ರಾಂತಿಗಳಾಗಿ ಸರ್ವಾಧಿಕಾರ ಅಳಿದು ಪ್ರಜಾಪ್ರಭುತ್ವದ ಸ್ಥಾಪನೆಯಾಗಲಿಕ್ಕೆ ಪ್ರೇರಣೆಯಾಗಿದ್ದಾವೆ. ಅವೆಲ್ಲವೂ ಇತಿಹಾಸದ ಪುಟಗಳಲ್ಲಿ ಸೇರಿ ಹೋಗಿದ್ದಾವೆ. ಭಾರತ ಪ್ರಪಂಚದಲ್ಲಿ ಒಂದು ದೊಡ್ಡ ಪ್ರಜಾಪ್ರಭುತ್ವದ ರಾಷ್ಟ್ರ. ಭಾರತ ಬುದ್ಧನ ದೇಶ. ಭಾರತ ಬುದ್ಧನ ಮಹಾನ್ ದೇಶ. ಈ ದೇಶದಲ್ಲಿ ಶಾಂತಿ, ಸೌಹಾರ್ದತೆ, ಸಹಿಷ್ಣುತೆ ಮತ್ತು ಸಹಬಾಳ್ವೆಗೆ, ಸೌಹಾರ್ದತೆಗೆ ಚರಿತ್ರೆಯನ್ನು ನಿರ್ಮಾಣ ಮಾಡಿರ್ತಕ್ಕಂಥ ದೇಶ.
ಇವತ್ತು ನಮ್ಮ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಶುಭಾಶಯಗಳು. ಇವತ್ತು ನಮ್ಮ ಮತ ನಮ್ಮ ಹಕ್ಕು. ಇವತ್ತು ಪ್ರಜೆಗಳು, ನಮ್ಮ ದೇಶದ ಪ್ರಜೆಗಳು ಪ್ರತಿಯೊಬ್ಬರು ಕೂಡ ಮತದ ಮೌಲ್ಯವನ್ನು ತಿಳ್ಕೊಳ್ಬೇಕು, ಜಾಗೃತರಾಗಬೇಕು. ಜಾಗೃತರಿಂದ ಎಂದು ನಮ್ಮ ಓಟಿನ ಹಕ್ಕು ಏನು, ನಾವು ಓಟ್ಗಳಿಂದ ನಾವು ಇವತ್ತು ನಮ್ಮ ಸರ್ಕಾರಗಳನ್ನ ಇವತ್ತು ಸರ್ಕಾರಗಳನ್ನ ಆಯ್ಕೆ ಮಾಡೋದೇ ನಮ್ಮ ಪ್ರಜೆಗಳು. ಅದರಿಂದ ಪ್ರಜೆಗಳು ಏನಾಗುತ್ತೆ, ಆ ಓಟಿನ ಮಹತ್ವವನ್ನು ತಿಳ್ಕೊಂಡು ಮುಂದಿನ ದಿನಗಳಲ್ಲಿ ಒಳ್ಳೆಯ ಒಂದು ನಾಯಕತ್ವ, ಒಳ್ಳೆಯ ಒಂದು ಸದೃಢವಾದ ನಾಯಕತ್ವಗಳನ್ನ ನಮ್ಮ ಜನರ ಸೇವೆ ಮಾಡೋಂಥವ್ರನ್ನ ಆಯ್ಕೆ ಮಾಡೋಂಥದ್ದು ನಮ್ಮ ಒಂದು ಹಕ್ಕದು. ಇದು ಈ ಸಮಾನತೆ, ಈ ದೇಶದ ಪ್ರತಿಯೊಬ್ಬರು ಸಮಾನವಾಗಿ ಇವತ್ತು ಏನಾದರೂ ಓಟನ್ನು ಹಾಕ್ತಾ ಇದ್ದಾರೆ ಅಂದರೆ ಅದು ಸಮಾನತೆ. ಈ ದೇಶದ ರಾಷ್ಟ್ರಪತಿಯವ್ರಿಗೂ ಒಂದೇ ಓಟು, ಒಂದು ಸಾಮಾನ್ಯ ವ್ಯಕ್ತಿಗೂ ಒಂದೇ ಓಟು. ಈ ಹಕ್ಕನ್ನು ಕೊಟ್ಟಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ವಿಧಾನಸೌಧದಲ್ಲಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಉದ್ಘಾಟನೆ ಮಾಡಿದ್ದಾರೆ. ಮತ್ತು ಇವತ್ತು ಅನೇಕ ಇವತ್ತು ಉಪಮುಖ್ಯಮಂತ್ರಿಯಾದ DK Shivakumar ಅವರು ಆಗಲಿ, ಮತ್ತು ಸಮಾಜ ಕಲ್ಯಾಣ ಮಂತ್ರಿಯಾದ ಎಚ್ ಸಿ ಮಹದೇವಪ್ಪ ಅವರು ಆಗಲಿ, ಅನೇಕ ಇವತ್ತೆಲ್ಲ ಸರ್ಕಾರದ ಅಧಿಕ ಪ್ರತಿಯೊಬ್ಬರ ಒಂದು ಮಕ್ಕಳ, ಯುವಕರನ್ನ ಎಲ್ಲ ಇಡೀ ದೇಶದ ಪ್ರತಿಯೊಬ್ಬರನ್ನು ಕೂಡ ಜಾಗೃತಿ ಮೂಡಿಸುವಂಥ ಕೆಲಸ ಆಗ್ತಿದೆ. ಪ್ರತಿಯೊಬ್ಬರು ಕೂಡ ಇವತ್ತು ನಮ್ಮ ಹಕ್ಕು, ನಮ್ಮ ಮತ ನಮ್ಮ ಹಕ್ಕು ಅನ್ನೋದನ್ನ ಒಂದು ಆಂದೋಲನ ಶುರು ಮಾಡಿದ್ದಾರೆ. ಇವತ್ತು ನಾವು ಇದನ್ನು ಪ್ರತಿಯೊಬ್ಬ ಯುವಕರು ಕೂಡ ಆ ಮಹತ್ವವನ್ನು ತಿಳ್ಕೊಳ್ಳೋಂಥ ಕಾರ್ಯವನ್ನು ಆಗಬೇಕು. ಹಾಗೆ ಇವತ್ತು ಏನು ಚಿತ್ರಕಲೆ ಆಗಿರ್ಬೋದು, ಮತ್ತು ಇವತ್ತು ಏನು ಮಕ್ಕಳ ವಿದ್ಯಾಭ್ಯಾಸಗಳಿಗೆ ಏನೆಲ್ಲ ಸೌಲಭ್ಯಗಳಿದೆ, ಇವತ್ತು ಅವ್ರಿಗೆಲ್ಲ ಒಂದು ಹಣ ಸಹಾಯವನ್ನು ಕೂಡ ಸರ್ಕಾರ ಮಾಡಿಕೊಟ್ಟಿದೆ. ಈ ರೀತಿ ಇನ್ನೂ ಅನೇಕರು ವಿದ್ಯಾವಂತರಾಗಬೇಕು. ಈ ದೇಶದ ಪ್ರತಿಯೊಬ್ಬ ಒಂದು ಮಗು ಕೂಡ ಸಮಾನವಾಗಿ ಇವತ್ತು ಶಿಕ್ಷಣ ಪಡ್ಕೊಂಡು ಈ ದೇಶದ ಒಂದು ಮೂಲ ಅವರು ಆಧಾರ ಸ್ತಂಭಗಳಾಗಬೇಕು, ಒಳ್ಳೆ ಪ್ರಜೆಗಳಾಗಬೇಕು. ಒಂದೇ ಶಿಕ್ಷಣ ಪಡ್ಕೊಬೇಕು. ಶಿಕ್ಷಣ ಪಡ್ಕೊಂಡು ನಮ್ಮ ಹಕ್ಕುಗಳೇನು, ನಮ್ಮ ಮುಂದಿನ ನಡೆ ಏನು, ನಾವು ಹೇಗೆ ನಾವು ನಮ್ಮ ಎಂಥವ್ರನ್ನ ಆಯ್ಕೆ ಮಾಡಬೇಕು, ನಮ್ಮ ಇಡೀ ಸಮಾಜದಲ್ಲಿ ನಾವೆಲ್ಲರೂ ಸಮಾನವಾಗಿ ಸಹಬಾಳ್ವೆಯಿಂದ ಬಾಳೋದಕ್ಕೆ ನಮ್ಗೆ ಏನು ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅಡಿಯಲ್ಲಿ, ಅದನ್ನು ಪ್ರತಿಯೊಬ್ಬರು ನಾವು ಸಂವಿಧಾನನ ಉಳಿಸೋಂಥ ಕೆಲಸ ಮತ್ತು ನಮ್ಮ ಮತ ನಮ್ಮ ಹಕ್ಕು ಅನ್ನೋದನ್ನು ಜಾಗೃತಿ ಮೂಡಿಸುವಂಥ ಕೆಲಸ ಇವತ್ತಾಗಿದೆ. ಹಾಗೆ ಇವತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ ಎಲ್ಲ ಹೋರಾಟಗಾರರು ಮತ್ತು ಯುವಕರು, ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಈ ವಿಚಾರಗಳನ್ನ ತಿಳ್ಕೊಂಡು ಪ್ರತಿಯೊಬ್ಬರಿಗೂ ಜಾಗೃತಿ ಮೂಡಿಸುವಂಥ ಕೆಲಸಗಳಾಗಬೇಕು, ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಕೂಡ ಇದೇ ರೀತಿಯಲ್ಲಿ ನಾವು ಕೂಡ ಪ್ರತಿಯೊಂದು ಹಳ್ಳಿಗಳಲ್ಲಿ ಕೂಡ ನಾವು ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರು ಕೂಡ ಸಂವಿಧಾನ ಓದು ಪುಸ್ತಕಗಳನ್ನು ನಮ್ಮ ದಲಿತ ಸಂಘರ್ಷ ಸೇನೆಯಿಂದ ವಿತರಣೆ ಕೂಡ ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ನಾವು ಪ್ರತಿಯೊಂದು ಕಡೆ ಹೋದಾಗಲೂ ಕೂಡ ಯುವಕರಿಗೆ, ಮಕ್ಕಳಿಗೆ ನಮ್ಮ ವಿಚಾರಗಳನ್ನ ಮುಟ್ಟಿಸೋಂಥ ಕೆಲಸಗಳನ್ನ ಮಾಡ್ತಾ ಬರ್ತಾ ಇದ್ದೀವಿ. ಇದೇ ರೀತಿಯಲ್ಲಿ ಪ್ರತಿಯೊಬ್ಬರು ಕೂಡ ಮಾಡಬೇಕು. ಯಾಕಂದರೆ ಇದು ಈ ದೇಶ ಪ್ರತಿಯೊಬ್ಬರು ನೆಮ್ಮದಿಯಾಗಿ ಜೀವನ ಮಾಡಬೇಕು, ಶಾಂತಿಯಾಗಿ ಜೀವನ ಮಾಡಬೇಕು, ಪ್ರತಿಯೊಬ್ಬರು ಸಮಾನವಾಗಿ ಜೀವನ ಮಾಡಬೇಕು. ಮತ್ತು ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಎಲ್ಲರೂ ಸಬಲರಾಗಬೇಕು. ಆರ್ಥಿಕವಾಗಿ ಇನ್ನೂ ಯಾರು ನಮ್ಮ ದೇಶದಲ್ಲಿ ಇನ್ನೂ ಬಡವರಾಗಿದ್ದಾರೆ, ಅವರೆಲ್ಲ ಆರ್ಥಿಕವಾಗಿ ಮುಂದೆ ಬರಬೇಕಂದ್ರೆ ಅವರು ನಮ್ಮ ಹಕ್ಕುಗಳನ್ನ ಏನು ಅನ್ನೋದು ತಿಳ್ಕೊಬೇಕು. ಅದರಿಂದ ಇವತ್ತು ಆಗಿರೋಂಥ ಕಾರ್ಯಕ್ರಮಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಹಳ್ಳಿಗಳಿಗೆ ವಿದ್ಯಾವಂತರಿಗೆಲ್ಲನೂ ಜಾಗೃತಿ ಮೂಡಿಸುವಂಥ ಕೆಲಸ ಆಗಬೇಕು. ಅದರಿಂದ ಮಾಧ್ಯಮ ಮಿತ್ರರಲ್ಲಿ ನಮ್ಮ ಮನವಿ ಮಾಡ್ಕೊಳ್ಳೋದೇನೆಂದರೆ ಪ್ರತಿಯೊಬ್ಬರಿಗೂ ಕೂಡ ನಾವು ವಿಚಾರಗಳನ್ನ ಮೂಡಿಸುವಂಥ ಕೆಲಸ ನಿಮ್ಮ ಮಾಧ್ಯಮಗಳು ಕೂಡ ಮಾಡಬೇಕು ಅಂತೇಳಿ ನನ್ನ ಅನಿಸಿಕೆಯನ್ನು ಹೇಳ್ತೀನಿ. ಮತ್ತೊಮ್ಮೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಶುಭಾಶಯಗಳು ತಿಳಿಸ್ತೇನೆ ಪ್ರತಿಯೊಬ್ಬರಿಗೂ.